ಇವತ್ತು ಆಕ್ಸಿಡೆಂಟ್ ಆಗಿ ನನ್ನ ಮಗ ಬೆಡ್ ಮೇಲಿದ್ದಾನೆ. ಆ ಬೆಡ್ ಮೇಲೆ ಇಟ್ಕೊಂಡು ನಾನು ಏನ್ ಮಾತಾಡ್ತೀನಿ ಅಂತಂದ್ರೆ, ಅವನು helmet ಇಲ್ಲದೆ ಎಲ್ಲಿ ಓಡಾಡ್ತಾ ಇರಲಿಲ್ಲ. ಕ್ಷಣ ಸ್ವಲ್ಪ ಹೋಗಿ ಬರ್ತೀನಿ ಪಪ್ಪ ಅಂತಂದಕ್ಕೆ helmet ಹಾಕ್ಲಿಲ್ಲ. ಆದ್ರೆ 20 ನಿಮಿಷ helmet ಹಾಕ್ಲಾರ್ದಕ್ಕೆ ಈ ಪರಿಸ್ಥಿತಿ. ಆದ್ರೂ ಪ್ರತಿಯೊಬ್ಬ ತಂದೆ ತಾಯಂದರಿಗೆ ನಾನು ಹೇಳ್ತೀನಿ, 4-4, 5-5 ಲಕ್ಷ ಗಾಡಿ ಕೊಡಿಸ್ತೀರಿ, ಮೊಬೈಲ್ ಕೊಡಿಸಿದ ಮೇಲೆ ಅದರ ಮೇಲೆ ಸ್ಕ್ರೀನ್ ಗಾರ್ಡ್ ಹಾಕಿಸ್ತೀರಿ. ಆದ್ರೂ ಒಂದು ವಿನಂತಿ ಮಾಡ್ಕೋತೀನಿ ಪ್ರತಿಯೊಂದು ತಂದೆ ತಾಯಂದಿರಿಗೆ, ನನಗ್ ಬಂದಂತ ಸಂಕಟ ಯಾರಿಗೂ ಬರಬಾರ್ದಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. 4-4, 5-5 ಲಕ್ಷ ಗಾಡಿ ಕೊಡಿಸ್ತೀರಾ, ಆದ್ರೆ ಒಂದು helmet ಬದಲು ಕೊಡಿಸಿ, helmet ಹಾಕೊಂಡ್ರೆ ನೀ ಗಾಡಿ ಹತ್ತಬೇಕು ಅಂತ ಪ್ರತಿಯೊಂದು ತಂದೆ ತಾಯಿ ಅಂದ್ರೆ ಹೇಳ್ಬೇಕು. ಯಾಕಂತಂದ್ರೆ ನನ್ನ ಪರಿಸ್ಥಿತಿ ನಾಳೆ ನಿಮಗೂ ಬರಬಾರ್ದಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಇವತ್ತು ಆಕ್ಸಿಡೆಂಟ್ ಆಗಿ ನನ್ನ ಮಗ ಬೆಡ್ ಮೇಲಿದ್ದಾನೆ. ಆ ಬೆಡ್ ಮೇಲೆ ಇಟ್ಕೊಂಡು ನಾನು ಏನ್ ಮಾತಾಡ್ತೀನಿ ಅಂತಂದ್ರೆ, ಅವನು helmet ಇಲ್ಲದೆ ಎಲ್ಲಿ ಓಡಾಡ್ತಾ ಇರಲಿಲ್ಲ. ಕ್ಷಣ ಸ್ವಲ್ಪ ಹೋಗಿ ಬರ್ತೀನಿ ಪಪ್ಪ ಅಂತಂದಕ್ಕೆ helmet ಹಾಕ್ಲಿಲ್ಲ. ಆದ್ರೆ 20 ನಿಮಿಷ helmet ಹಾಕ್ಲಾರ್ದಕ್ಕೆ ಈ ಪರಿಸ್ಥಿತಿ. ಆದ್ರೂ ಪ್ರತಿಯೊಬ್ಬ ತಂದೆ ತಾಯಂದರಿಗೆ ನಾನು ಹೇಳ್ತೀನಿ, 4-4, 5-5 ಲಕ್ಷ ಗಾಡಿ ಕೊಡಿಸ್ತೀರಿ, ಮೊಬೈಲ್ ಕೊಡಿಸಿದ ಮೇಲೆ ಅದರ ಮೇಲೆ ಸ್ಕ್ರೀನ್ ಗಾರ್ಡ್ ಹಾಕಿಸ್ತೀರಿ. ಆದ್ರೂ ಒಂದು ವಿನಂತಿ ಮಾಡ್ಕೋತೀನಿ ಪ್ರತಿಯೊಂದು ತಂದೆ ತಾಯಂದಿರಿಗೆ, ನನಗ್ ಬಂದಂತ ಸಂಕಟ ಯಾರಿಗೂ ಬರಬಾರ್ದಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. 4-4, 5-5 ಲಕ್ಷ ಗಾಡಿ ಕೊಡಿಸ್ತೀರಾ, ಆದ್ರೆ ಒಂದು helmet ಬದಲು ಕೊಡಿಸಿ, helmet ಹಾಕೊಂಡ್ರೆ ನೀ ಗಾಡಿ ಹತ್ತಬೇಕು ಅಂತ ಪ್ರತಿಯೊಂದು ತಂದೆ ತಾಯಿ ಅಂದ್ರೆ ಹೇಳ್ಬೇಕು. ಯಾಕಂತಂದ್ರೆ ನನ್ನ ಪರಿಸ್ಥಿತಿ ನಾಳೆ ನಿಮಗೂ ಬರಬಾರ್ದಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.